ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Akshay Abhay kannada cartoon channel ಗೆ ಸ್ವಾಗತ. ಇಂದಿನಿಂದ ಒಂದು ಹೊಸ ಧಾರಾವಾಹಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಧಾರಾವಾಹಿಯ ಹೆಸರು ಸಂಬಂಧಗಳ ಸುಳಿಯಲ್ಲಿ. ಮೊದಲಿನಂತೆಯೇ ಈ ಧಾರಾವಾಹಿಗೂ ಸಹ ನಿಮ್ಮ ಪ್ರೋತ್ಸಾಹ, ಬೆಂಬಲ, ಸಹಕಾರ ಸದಾಕಾಲ ಇರ್ಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ತಾ ಹೋಗೋಣ. ಹ್ಮ್ ಬೆಳಗ್ಗೆ ಎದ್ದು ಈ ಲೆಕ್ಕದ ಪುಸ್ತಕ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಮುಗೀತು. ರೀ, ಮೊದ್ಲು ಕಾಫಿ ಕುಡೀರಿ, ಆಮೇಲೆ ಲೆಕ್ಕದ ಪುಸ್ತಕ ನೋಡೋರಂತೆ.
ಅಲ್ಲ, ನನ್ನನ್ನೇನ್ ಕುಬೇರನ್ ಮೊಮ್ಮಗ ಅಂತ ತಿಳ್ಕೊಂಡಿದ್ದೀರಾ? ಈ ತಿಂಗಳಿಗೆ ಇಷ್ಟೊಂದು ಖರ್ಚು ಮಾಡಿದಿರಲ್ಲ, ಈ ಮನೇಲಿ ಹೇಳೋರ್ ಕೇಳೋರ್ ಯಾರು ಇಲ್ಲ ಅಂತ ತಿಳ್ಕೊಂಡಿದ್ದೀರಾ ನೀವೆಲ್ಲ?
ರೀ, ಈ ತಿಂಗಳು ಏನ್ ಮಹಾ ಖರ್ಚಾಗಿದೆ ಅಂತ ಈ ರೀತಿ ಮಾತಾಡ್ತಿದ್ದೀರಾ? ಅಬ್ಬಬ್ಬ ಅಂದ್ರೆ ಒಂದ್ ನೂರಿಂದ ನೂರೈವತ್ತು ರೂಪಾಯಿ ಜಾಸ್ತಿ ಖರ್ಚಾಗಿದೆ ಅಷ್ಟೇ.
ನೂರೈವತ್ತು ರೂಪಾಯಿ ಅನ್ನೋದು ಕಮ್ಮಿ ದುಡ್ಡು ಅಂತ ಮಾಡಿದ್ಯಾನೆ?
ರೀ, ನೀವ್ ಆಮೇಲೆ ಮಾತಾಡಿ, ಮೊದ್ಲು ಕಾಫಿ ಕುಡೀರಿ, ಇಲ್ಲ ಅಂದ್ರೆ ತಣ್ಣಗಾಗ್ಬಿಡತ್ತೆ, ಮತ್ತೆ ಬಿಸಿ ಮಾಡ್ಕೊಂಡ್ ಬಾ ಅನ್ಬೇಡಿ.
ಮೊದ್ಲು ಕಾಫಿ ಕುಡ್ದು ಆಮೇಲೆ ಎಲ್ರನ್ನೂ ವಿಚಾರಿಸ್ಕೊಳ್ತೀನಿ.
<laughs> ಇವ್ರ ಹೆಸರು ಉಮಾಪತಿ. ಉಮಾಪತಿ ಶ್ರೀಮತಿ ಹೆಸರು ಸುಮತಿ. ಉಮಾಪತಿ ಸುಮತಿ ದಂಪತಿಗಳಿಗೆ ಮೂರ್ ಜನ ಮಕ್ಕಳು, ಇಬ್ರು ಗಂಡ್ ಮಕ್ಕಳು, ಒಬ್ಳು ಹೆಣ್ಮಗಳು. ಉಮಾಪತಿ ತುಂಬಾನೇ ಜುಕ್ತನ ಮಾಡ್ತಿರ್ತಾರೆ, ಆದ್ರೆ ಸುಮತಿ ಹಾಗಲ್ಲ, ಅವ್ರದ್ದು ಧಾರಾಳ ಮನಸ್ಸು. ಮನೇಲಿ ಒಂದ್ ಸಾಸಿವೆ ತರ್ಬೇಕು ಅಂದ್ರು ಅದಕ್ಕೆ ಉಮಾಪತಿ ಅವರೇ ಅಸ್ತು ಅನ್ಬೇಕಾಗಿರತ್ತೆ. ಅವ್ರನ್ ಕೇಳ್ದೆ ಎಕ್ಸ್ಟ್ರಾ ಒಂದ್ ವಸ್ತು ತಂದ್ರು ತಿಂಗಳ ಕೊನೆಯಲ್ಲಿ ಉಮಾಪತಿ ಈ ತಿಂಗಳು ಎಷ್ಟೆಷ್ಟು ಖರ್ಚಾಗಿದೆ ಅನ್ನೋದನ್ನ ನೋಡ್ತಿರ್ತಾರಲ್ಲ, ಆಗ ಮನೇಲಿ ಎಲ್ರಿಗೂ ಬೆಂಡೆತ್ತಿರ್ತಾರೆ.
ನಿಂತ್ಕೋ, ಮೊದ್ಲು ಈ ತಿಂಗಳು ನೂರಿಂದ ನೂರೈವತ್ತು ರೂಪಾಯಿ ಯಾಕೆ ಜಾಸ್ತಿ ಆಯ್ತು ಅನ್ನೋದನ್ನ ಹೇಳು.
ರೀ, ನೀವು ಮೊದ್ಲು ಕಾಫಿ ಕುಡೀರಿ, ಆಮೇಲೆ ನಾನು ಹೇಳ್ತೀನಿ.
ಹೌದಾ, ಇರು. ಹ್ಮ್, ಕುಡ್ದಾಯ್ತು, ಹೇಳು.
ನೀವು ಮನೇಲಿರೋ ಅಷ್ಟ್ ಸಮಯನೂ ಬರೀ ನ್ಯೂಸ್ ಹಾಕೊಂಡೇ ಇರ್ತೀರಾ. ಮಕ್ಕಳು ಆಫೀಸಿಂದ ಬಂದ್ಮೇಲೆ ಅವ್ರುಗಳು ಟಿವಿ ನೋಡ್ತಿರ್ತಾರೆ. ಮಧ್ಯಾಹ್ನ ಕಾಲೇಜ್ ಮುಗಿಸ್ಕೊಂಡ್ ಬಂದ ತಕ್ಷಣ ಮಗಳು ಟಿವಿ ಹಾಕೊಂಡಿರ್ತಾಳೆ. ಮತ್ತೆ ರಾತ್ರಿ ಎಲ್ರು ಟಿವಿ ನೋಡ್ಕೊಂಡು ಊಟ ಮಾಡ್ತಾ ಇರ್ತೀರಾ. ನನಗೆ ಟಿವಿ ನೋಡಕ್ ಬಿಡವೇ ಇಲ್ಲ, ನನಗೂ ಬೇಜಾರಾಗಲ್ವಾ?
ಅದಕ್ಕೆ?
ಅದಕ್ಕೆ ನಾನು ನ್ಯೂಸ್ ಪೇಪರ್ ತರಿಸ್ತಾ ಇದ್ದೀನಿ. ಅದರಲ್ಲಿ ಪದಬಂಧ ಇರುತ್ತಲ್ಲ, ಅದನ್ನಾದ್ರೂ ಮಾಡ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡೋಣ ಅಂತ. ಹಾಗೆ ಅದರಲ್ಲಿ ಈ ಮಾವಿನ ಹಣ್ಣಿನ ಸೀಕರಣೆ ಹೇಗ್ ಮಾಡೋದು, ಕೆಲವೊಂದು ಅಡಿಗೆಗಳ ಬಗ್ಗೆನೂ ಕೊಟ್ಟಿರ್ತಾರೆ. ಅದಕ್ಕೆ ಈ ತಿಂಗಳು ನೂರೈವತ್ತು ರೂಪಾಯಿ ಜಾಸ್ತಿ ಖರ್ಚಾಯ್ತು ಅಷ್ಟೇ.
ಅಲ್ಲ ಕಣೆ, ಒಂದಿನ ನಾನು ಅವ್ನ್ ನ್ಯೂಸ್ ಪೇಪರ್ ಕೊಟ್ಟು ಹೋಗಿದ್ದು ನೋಡೇ ಇಲ್ಲ.
ನನಗ್ ಮೊದ್ಲೇ ಗೊತ್ತಿತ್ತು, ಈ ವಿಚಾರ ನಿಮಗ್ ಮುಂಚೆ ಹೇಳಿದ್ರೆ ನೀವು ಖಂಡಿತ ನ್ಯೂಸ್ ಪೇಪರ್ ತರ್ಸಕ್ ಬಿಡಲ್ಲ ಅಂತ. ಅದಕ್ಕೆ ನಾ ಆ ಹುಡ್ಗಂಗ್ ಹೇಳಿದ್ದೆ, ಈ ವಿಷಯ ನಮ್ಮ ಮನೆಯವ್ರಿಗೆ ಗೊತ್ತಾಗದ್ ಬೇಡ, ನೀನು ಆ ಗಿಡದ ಸಂದಿ ಪೇಪರ್ ಇಟ್ಟು ಹೋಗು ಅಂತ. ಹೇಗೂ ನೀವು ತಿಂಡಿ ತಿಂದು ಒಂದ್ ರೌಂಡ್ ಗಡತ್ತಾಗ ನಿದ್ದೆ ಮಾಡ್ತೀರಾ, ನಂದಿನ್ನು ಪೂಜೆನೆ ಮುಗ್ದಿರಲ್ಲ, ತುಳಸಿ ಪೂಜೆಗೆ ಅಂತ ಹೊರಗಡೆ ಹೋಗ್ತೀನಲ್ವಾ, ಹಾಗೆ ಆ ಪೇಪರ್ ತಗೊಂಡ್ ಬಂದ್ಬಿಡ್ತಿದ್ದೆ.
ಓಹೋ, ಪರವಾಗಿಲ್ಲ ಕಣೆ, ನೀನು ಬಾ ಬಾರಿ ಪಿತೂರಿನ ನಡ್ಸಿದ್ಯಾ.
<laughs> ಮತ್ತೆ ನನ್ನನ್ ಏನಂತ ಅನ್ಕೊಂಡಿದ್ದೀರಾ ನೀವು?
ಹೌದಾ? ನೋಡು, ಸರಿಯಾಗಿ ಕೇಳಿಸ್ಕೊ, ಒಂದನೇ ತಾರೀಕಿಂದ ಮತ್ತೆ ನಿನ್ ಪೇಪರ್ ಹಾಕಿಸ್ಕೊಳ್ಳೋ ಹಾಗಿಲ್ಲ.
ಇದೇನ್ರಿ ಇದು ಹೀಗ್ ಹೇಳ್ತಾ ಇದ್ದೀರಾ?
ಮತ್ತಿನ್ನೇನು, ತಿಂಗ್ಳ ತಿಂಗ್ಳ ಎಕ್ಸ್ಟ್ರಾ ನೂರೈವತ್ತು ರೂಪಾಯಿ ಕಟ್ಟಕ್ಕೆ ನನ್ನಿಂದ ಸಾಧ್ಯ ಆಗಲ್ಲ.
ಏನ್ರಿ, ಹೆಂಡತಿಗೋಸ್ಕರ ಒಂದ್ ನೂರೈವತ್ತು ರೂಪಾಯಿ ಖರ್ಚು ಮಾಡಕ್ಕೂ ಆಗಲ್ವಾ ನಿಮ್ ಕೈಲಿ?
ಓಹೋ, ಆಯ್ತು, ನಿನ್ಗೋಸ್ಕರ ನೂರೈವತ್ತು ರೂಪಾಯಿ ನಾನ್ ಖರ್ಚು ಮಾಡ್ತೀನಿ. ಈ ಮನೆ ಮೇಂಟೆನೆನ್ಸು, ಮಗಳು ಓದಿನ ಖರ್ಚು ಎಲ್ಲ ನೀನೇ ನೋಡ್ಕೊ, ಸರಿನಾ?
ನಿಮ್ ಹತ್ರ ಯಾರ್ ಮಾತಾಡ್ತಾರೆ?
ಅಮ್ಮ, ತಿಂಡಿ ರೆಡಿನಾ?
ಒಂದ್ ಐದ್ ನಿಮಿಷ ಕಣ, ಇನ್ನೇನ್ ಆಗೋಗುತ್ತೆ.
ಅಮ್ಮ, ನನಗೆ ಆಫೀಸಿಗೆ ಲೇಟ್ ಆಗುತ್ತೆ, ನಿನಗೆ ಗೊತ್ತು ತಾನೆ?
ಒಂದ್ ಐದೇ ಐದ್ ನಿಮಿಷ, ನಿಮ್ಮ ಅಪ್ಪಂಗೆ ಕಾಫಿ ಕೊಡೋಣ ಅಂತ ಹೋದೆ, ಅಲ್ಲೇನೋ ಮಾತಾಡ್ತಾ ನಿಂತ್ಕೊಂಡ್ಬಿಟ್ಟೆ, ಹಾಗಾಗಿ ತಿಂಡಿ ಲೇಟ್ ಆಗೋಯ್ತು.
ಸರಿ.
ಇವನೇ ದೊಡ್ಡ ಮಗ ಪ್ರವೀಣ್. ಸರಿ ಅನ್ಬಿಟ್ಟು ಸುಮ್ನಾಗ್ಬಿಟ್ರೆ ನಾನ್ ಯಾವಾಗ್ಲೂ ನಿನ್ನ ಕೇಳಿದ ಪ್ರಶ್ನೆ ಕೇಳ್ತಾನೆ ಇರ್ತೀನಿ, ನೀನ್ ಅದಕ್ಕೆ ಸರಿಯಾಗಿ ಉತ್ತರನೇ ಕೊಡಲ್ಲ, ಹಾಗೆ ಹೊಟ್ಟೋಗ್ತೀಯ.
ಏನಮ್ಮ ಅದು?
ಇನ್ನೇನೋ ನಿನ್ ಮದ್ವೆ ವಿಷಯ.
ಅಮ್ಮ, ನೀನ್ ತಿಂಡಿ ಕೊಡದೇ ಇದ್ರೂ ಪರವಾಗಿಲ್ಲ, ಈ ವಿಚಾರದ ಬಗ್ಗೆ ನನಗೆ ತಲೆ ತಿನ್ಬೇಡ, ನಾನು ನಿನ್ ಬರ್ತೀನಿ.
ಪ್ರವೀಣ ನಿಂತ್ಕೊಳ್ಳೋ. ಈ ಹುಡ್ಗ ಯಾಕೆ ಹಾಗೆ ಆಡ್ತಾನಪ್ಪ? ಮದ್ವೆ ವಿಚಾರ ತೆಗೆದ್ರೆ ಸಾಕು ಜಾಗನೇ ಖಾಲಿ ಮಾಡ್ಬಿಡ್ತಾನೆ.
ಪುಷ್ಪ, ಫೋನ್ ಮಾಡಿ ನಿನ್ ಹತ್ರ ಮಾತಾಡ್ಬೇಕು, ಹೊರಗಡೆ ಮೀಟ್ ಆಗೋಣ ಅಂದೆ, ಏನ್ ವಿಷಯ?
ಪ್ರವೀಣ್, ನಾನ್ ನಮ್ ಪ್ರೀತಿ ವಿಚಾರನ ನಮ್ಮ ಮನೇಲಿ ಹೇಳಿದ್ದೀನಿ, ಅದಕ್ಕೆ ನಮ್ಮ ಅಪ್ಪ ಅಮ್ಮನೂ ಒಪ್ಕೊಂಡಿದ್ದಾರೆ. ನೀವಿನ್ನೂ ನಿಮ್ಮನೇಲಿ ಈ ವಿಚಾರ ಹೇಳ್ತಾನೆ ಇಲ್ಲ.
ಆ, ಆ, ಪುಷ್ಪ, ನಮ್ಮಮ್ಮ ಮದ್ವೆ ವಿಷಯ ತೆಗಿತಾರೆ, ಹ್ಮ್, ಆ ಹುಡುಗಿ ಫೋಟೋ ತರಿಸ್ತೀನಿ ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಆದ್ರೆ ನೀನ್ ಯಾರನ್ನಾದ್ರೂ ಇಷ್ಟಪಡ್ತಿದ್ಯಾ ಅಂತ ಒಂದ್ ಮಾತು ಕೇಳಲ್ಲ. ಅವರಾಗೆ ಕೇಳಿದಾಗ ನಾನು ಹೇಳ್ಬೋದು. ನಾನಾಗೆ ನಾನೊಂದು ಹುಡುಗಿನ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಗೆ ಹೇಳೋದು? ಅ- ಅದು ಅಪ್ಪ ಅಮ್ಮನ್ ಮುಂದೆ. ಅ- ಅದಕ್ಕೆ ನಾನು ಅವ್ರ ಮದ್ವೆ ಟಾಪಿಕ್ ತೆಗೆದ್ರೆ ಸಾಕು, ಅಲ್ಲಿಂದ ಜಾಗನೇ ಖಾಲಿ ಮಾಡ್ಬಿಡ್ತೀನಿ. ಅವಾಗ್ಲಾದ್ರೂ ಅವ್ರು ಈ ತರ ಕೇಳ್ತಾರ ಅಂತ.
ಆದಷ್ಟು ಬೇಗ ನಿಮ್ಮನೇಲಿ ನಮ್ಮಿಬ್ರು ಪ್ರೀತಿ ವಿಚಾರ ಮಾತಾಡಿ ಪ್ರವೀಣ್. ಇನ್ನು ಎಷ್ಟ್ ದಿನ ಅಂತ ನಾವ್ ಈ ರೀತಿ ಕದ್ದು ಮುಚ್ಚಿ ಭೇಟಿ ಆಗೋದು? ನಮ್ಮನೇಲಂತೂ ಅವ್ರು ಹೇಳ್ತಾರ ಅಥವಾ ನಿಂಗ್ ಬೇರೆ ಕಡೆ ಹುಡ್ಗನ್ ಹುಡ್ಕದ ಅಂತ ಕೇಳ್ತಾ ಇದಾರೆ.
ಹೌದಾ?
ಹ್ಮ್, ಅದಕ್ಕೆ ಫೋನಲ್ಲೆಲ್ಲ ಈ ವಿಚಾರ ಮಾತಾಡಿದ್ರೆ ಸರಿ ಹೋಗಲ್ಲ ಅಂತ ಸ್ವಲ್ಪ ಹೊರಗಡೆ ಬನ್ನಿ, ಇವತ್ ನಾವಿಬ್ರು ಮೀಟ್ ಆಗೋಣ ಅಂತ ನಿಮ್ಗೆ ಹೇಳಿದ್ದು.
ಸರಿ, ಹಾಗಿದ್ರೆ ಇವತ್ ರಾತ್ರಿನೇ ನಾನು ನಮ್ಮ ಅಪ್ಪ ಅಮ್ಮನ ಹತ್ರ ನಮ್ಮ ಪ್ರೀತಿ ವಿಚಾರದ ಬಗ್ಗೆ ಮಾತಾಡ್ತೀನಿ.
ಸರಿ, ನಾನು ನಿಮ್ ಫೋನ್ ಕಾಲ್ಗೋಸ್ಕರ ಕಾಯ್ತಾ ಇರ್ತೀನಿ.
ಸರಿ.
ರಾತ್ರಿ ಊಟ ಎಲ್ಲ ಆದ್ಮೇಲೆ ಪ್ರವೀಣ್ ತನ್ನ ಪ್ರೀತಿ ವಿಚಾರನ ತನ್ನ ತಂದೆ ತಾಯಿ ಹತ್ರ ಹೇಳೋಣ ಅಂತ ಬರ್ತಾನೆ. ಅವರಿಬ್ರು ಟಿವಿ ನೋಡ್ತಾ ಕೂತಿರ್ತಾರೆ.
ಅಪ್ಪ, ಅ- ಅಮ್ಮ.
ಪ್ರವೀಣ, ನೀನು ಮಲ್ಕೊಂಡ್ಬಿಟ್ಟಿಯೇನೋ ಅನ್ಕೊಂಡೆ. ನಾನು ನಿನ್ನ ಹತ್ರ ಒಂದ್ ವಿಚಾರದ ಬಗ್ಗೆ ಮಾತಾಡ್ಬೇಕಾಗಿತ್ತು.
ಹೇಳಿ ಅಪ್ಪ, ಏನ್ ವಿಷಯ?
ನಿಮ್ಮಮ್ಮ ನಿನಗ್ ಮದ್ವೆ ಮಾಡಕ್ ಹೊರಟಿದ್ದಾಳೆ.
<laughs> ನೀವೊಂದು ಮದ್ವೆ ಅನ್ನೋ ಪದ ಕೇಳಿದ್ರೆ ಸಾಕು, ಜಾಗನೇ ಖಾಲಿ ಮಾಡ್ಬಿಡ್ತಾನೆ.
ಅಲ್ವಾ ಪ್ರವೀಣ, ಈಗ್ಲೇ ಏನೋ ನಿನಗ್ ಮದ್ವೆ ಅವಸರ? ಇನ್ನೂ ನಿನಗೆ ಕೆಲ್ಸ ಸಿಕ್ಕಿ ಒಂದ್ ವರ್ಷನೂ ಆಗಿಲ್ಲ ನೋಡಪ್ಪ. ನಿನ್ ಮದ್ವೆನ ನೀನೇ ಮಾಡ್ಕೊಳ್ಳೋಷ್ಟು ದುಡ್ಡು ನಿನ್ನ ಹತ್ರ ಇದೆ ಅನ್ನೋದಾದ್ರೆ ಧಾರಾಳವಾಗಿ ಮದ್ವೆ ಮಾಡ್ಕೊ. ನಿನ್ ಮದ್ವೆ ಮಾಡಿ ಮತ್ತೆ ನಿನ್ ತಮ್ಮಂಗೆ ಇನ್ನೂ ಕೆಲ್ಸ ಸಿಕ್ಕಿಲ್ಲ, ನಿನ್ ತಂಗಿ ಇನ್ನೂ ಓದ್ತಾ ಇದ್ದಾಳೆ, ಮನೆ ಜವಾಬ್ದಾರಿ ನನ್ ಮೇಲಿದೆ, ಇಷ್ಟೆಲ್ಲಾ ಮೇಂಟೆನೆನ್ಸ್ ನ ನಾನು ಒಬ್ನೇ ಮಾಡ್ಬೇಕು, ಯಾವ್ಯಾವ್ದು ಅಂತ ಮಾಡಕ್ಕಾಗುತ್ತೆ? ಇದನ್ನೆಲ್ಲ ಹೇಳಿದ್ರೆ ನಿಮ್ಮಮ್ಮ ಅರ್ಥನೇ ಮಾಡ್ಕೊಳ್ಳಲ್ಲ. ಪ್ರವೀಣನ್ ಮದ್ವೆ ಮಾಡ್ಬಿಡೋಣ, ಪ್ರವೀಣನ್ ಮದ್ವೆ ಮಾಡ್ಬಿಡೋಣ. ಮದ್ವೆ ಅಂದ್ರೆ ಏನ್ ಹುಡುಗಾಟನಾ?
ನಿಮ್ ಮಾತಿನ ಅರ್ಥ ಏನು? ನಿಮ್ ಪ್ರಕಾರ ಎಲ್ರು ದುಡ್ಡು ಜೋಡಿಸ್ಕೊಂಡೇ ಮದ್ವೆ ಮಾಡ್ತಾರಾ? ಹೇಗೋ ಆ ಸಮಯಕ್ಕೆ ತಕ್ಕನಂಗೆ ಎಲ್ಲ ಹೊಂದಾಣಿಕೆ ಆಗುತ್ತಪ್ಪ.
ಹಾ, ಆಗುತ್ತೆ ಆಗುತ್ತೆ. ಇಲ್ಲಿ ಕೂತ್ಕೊಂಡ್ ಹೇಳಕ್ಕೆ ನಿಂಗೆ ಆರಾಮಾಗಿ ಹೇಳ್ತೀಯ. ಒಂದ್ ರೂಪಾಯಿ ಸಂಪಾದನೆ ಮಾಡು, ಅವಾಗ ಗೊತ್ತಾಗುತ್ತೆ ಕಷ್ಟ ಏನು ಅಂತ.
ಸಾಕ್ ಸುಮ್ನೆ ಇರ್ರಿ. ಏನೋ ನಾನ್ ಯಾವತ್ತೂ ಏನು ಕೆಲಸ ಮಾಡೇ ಇಲ್ಲ, ನನ್ಗೆ ಯಾವ್ದ್ರ ಬಗ್ಗೆ ಏನು ಗೊತ್ತೇ ಇಲ್ಲ ಅನ್ನೋ ತರ ಮಾತಾಡ್ಬೇಡಿ. ನಾನು ಕೆಲ್ಸಕ್ಕೆ ಹೋಗೋಣ ಅಂತಾನೆ ಅನ್ಕೊಂಡಿದ್ದೆ, ಆದ್ರೆ ನಿಮ್ಮಮ್ಮ ನನ್ನ ಕೆಲ್ಸಕ್ಕೆ ಹೋಗಕ್ಕೆ ಬಿಡ್ಲಿಲ್ಲ. ನನ್ ಕೈಲಿ ಮಕ್ಳನ್ನ ನೋಡ್ಕೊಳಕ್ಕಾಗಲ್ಲ ಅಂತ ಅಂದಿದ್ದಕ್ ತಾನೆ ನನ್ ಕೆಲ್ಸದಾಸೆ ಬಿಟ್ಟು ಮಕ್ಕಳು ಮನೆ ಗಂಡ ಅಂತ ಹೇಳಿ ಸಂಸಾರ ನಿಭಾಯಿಸ್ಕೊಂಡು ಹೋಗ್ತಾ ಇರೋದು. ನನ್ನ ಹತ್ರ ಹೇಳಕ್ ಬರ್ಬೇಡಿ ನೀವು.
ನಾನ್ ಏನೇ ಮಾತಾಡಿದ್ರು ಎಲ್ಲದಕ್ಕೂ ನಮ್ಮಮ್ಮನ್ ಮಧ್ಯೆ ಕೇಳ್ದ್ ಬಿಡ್ತೀಯ. ನಮ್ಮಮ್ಮ ಯಾಕಾದ್ರೂ ನಿನ್ನ ಹತ್ರ ಆ ಮಾತು ಹೇಳಿದ್ರೋ ಗೊತ್ತಿಲ್ಲ. ಅವ್ರು ಹೋಗಿ ಇಷ್ಟು ವರ್ಷ ಆದ್ರೂ ಇನ್ನು ನೀನು ಅದೇ ಮಾತನ್ನ ಇಟ್ಕೊಂಡ್ ಕೂತಿದ್ಯಲ್ಲ. ಈಗ ಮಾತಾಡ್ತಿರೋದು ಪ್ರವೀಣನ್ ಮದ್ವೆ ವಿಚಾರ, ಅದ್ರ ಬಗ್ಗೆ ಮಾತಾಡು.
ನಾನು ಅದ್ರ ಬಗ್ಗೆನೇ ಮಾತಾಡಿದ್ದು.
ನೋಡಪ್ಪ ಪ್ರವೀಣ, ನಿಮ್ಮ ಅಪ್ಪನ ಮಾತು ಕೇಳ್ಬೇಡ. ನಮಗೂ ವಯಸ್ಸಾಗ್ತಾ ಬಂತು. ಮನೆಗ್ ಸೊಸೆ ಬರ್ಲಿ, ನೀನ್ ಸುಮ್ನೆ ಮದ್ವೆಗೆ ಒಪ್ಕೋ ಅಷ್ಟೇ.
ಮದ್ವೆ ಅಂದ್ರೆ ಹುಡುಗಾಟ ಅನ್ಕೊಂಡ್ಬಿಟ್ಟಿದ್ದಾಳೆ ನಿಮ್ಮಮ್ಮ. ಎಷ್ಟ್ ಖರ್ಚಾಗುತ್ತೆ ಅಂತ ಅವಳಿಗೇನ್ ಗೊತ್ತು?
ಈಗ ಪ್ರವೀಣಂಗೆ ತಾನ್ ಪ್ರೀತಿ ವಿಚಾರ ಹೇಳೋದೇ ವೇಸ್ಟ್ ಅಂತ ಅನ್ಸುತ್ತೆ.
ಅಲ್ಲ, ಅಮ್ಮ ನೋಡಿದ್ರೆ ಮದ್ವೆ ಮಾಡ್ಕೊಂತಾರೆ, ನೀನ್ ನೋಡಿದ್ರೆ ಬೇಡ ಅಂತ್ಯ. ನಾನ್ ಯಾರ್ ಮಾತ್ ಕೇಳಿ?
ನಾನ್ ಮದ್ವೆ ಮಾಡ್ಕೋಬೇಡ ಅಂತ ಹೇಳ್ತಾ ಇಲ್ಲ ಕಣೋ. ನಿನ್ ಮದ್ವೆ ಮಾಡೋ ಅಷ್ಟು ದುಡ್ಡು ನನ್ನ ಹತ್ರ ಇಲ್ಲ. ಬೇಕಿದ್ರೆ ನಿನ್ ಹತ್ರ ಇದ್ರೆ ನೀನ್ ಮಾಡ್ಕೋ ಧಾರಾಳವಾಗಿ. ನನಗೆ ನಿನ್ನೊಬ್ಬನ್ ನೋಡೋದಾ? ನಿನ್ ತಮ್ಮ, ತಂಗಿ, ಮನೆ ಎಲ್ಲದನ್ನು ನೋಡ್ಬೇಕು, ಅದಕ್ ಹೇಳ್ತಾ ಇದ್ದೀನಿ.
ಪ್ರವೀಣ, ನೀನ್ ಮೊದ್ಲು ಮದ್ವೆಗ್ ಹೂವನ್ನು, ಮಿಕ್ಕಿದ್ದೆಲ್ಲ ನನಗ್ ಬಿಡು.
ಇವಾಗ ನಾನು ಹೋಗಿ ಮಲ್ಕೋತೀನಿ. ನಾನೊಂದು ಹುಡ್ಗಿನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳೋಣ ಅಂತ ಹೋದ್ರೆ ಇವ್ರಿಬ್ರೆ ಕಚ್ಚಾಡ್ತಾರೆ. ಒಬ್ರು ಮದ್ವೆ ಮಾಡ್ಕೊ ಅಂತ, ಇನ್ನೊಬ್ರು ಮದ್ವೆ ಮಾಡ್ಕೋಬೇಡ ಅಂತ. ಯಾರ್ ಮಾತ್ ಕೇಳೋದು? ಪಾಪ ಪುಷ್ಪ ಕಾಯ್ತಾ ಇರ್ತಾಳೆ, ಇಷ್ಟೊತ್ತಿಗೆ ಪ್ರವೀಣ್ ಅವ್ರ ಅಪ್ಪ ಅಮ್ಮನ ಹತ್ರ ಎಲ್ಲ ವಿಚಾರ ಹೇಳಿರ್ತಾರೆ ಅಂತ. ಹ್ಮ್ ಏನ್ ನಡೀತೋ ಅದನ್ನೇ ಫೋನ್ ಮಾಡಿ ಹೇಳಿದ್ರೆ ಆಯ್ತು, ಇನ್ನೇನ್ ಮಾಡಕ್ಕಾಗುತ್ತೆ?
ಹಲೋ ಪ್ರವೀಣ್, ನಿಮ್ ಫೋನ್ಗೋಸ್ಕರನೇ ಕಾಯ್ತಾ ಇದ್ದೆ. ನಿಮ್ ತಂದೆ ತಾಯಿ ಹತ್ರ ನಮ್ ಪ್ರೀತಿ ವಿಚಾರ ಮಾತಾಡಿದ್ರ? ಏನಂದ್ರವ್ರು?
ಏನಂತಾರೆ ಪುಷ್ಪ, ನನಗಂತೂ ತಲೆ ಕೆಟ್ಟು ಹೋಗ್ತಾ ಇದೆ.
ಯಾಕ್ ಪ್ರವೀಣ್, ಏನಾಯ್ತು?
ನಾನು ನಮ್ ತಂದೆ ತಾಯಿ ಹತ್ರ ನಮ್ ಪ್ರೀತಿ ವಿಚಾರ ಮಾತಾಡೋಣ ಅಂತಾನೆ ಹೋದೆ. ಅಷ್ಟ್ರಲ್ಲಿ ಅಪ್ಪ ನಿನ್ ಹತ್ರ ಒಂದ್ ವಿಚಾರ ಮಾತಾಡ್ಬೇಕು ನೋಡಪ್ಪ, ನಿಮ್ಮಮ್ಮ ಪ್ರವೀಣನ್ ಮದ್ವೆ ಮಾಡೋಣ ಅಂತಿದ್ದಾಳೆ, ಇಷ್ಟ್ ಬೇಗ ಏನಕ್ ನಿನ್ ಮದ್ವೆ? ಅದು ಅಲ್ದೆ ನಿನ್ ಮದ್ವೆ ಮಾಡೋಷ್ಟು ದುಡ್ಡು ನನ್ನ ಹತ್ರ ಇಲ್ಲ, ನೀನ್ ಅಷ್ಟೊಂದ್ ದುಡ್ಡು ಸಂಪಾದನೆ ಮಾಡಿ ಮಾಡಿದ್ರೆ ನೀನ್ ಮಾಡ್ಕೋ, ನೀನ್ ಒಬ್ನೇನಾ, ನಿನ್ ತಮ್ಮ ನಿನ್ ತಂಗಿ ಖರ್ಚೆಲ್ಲ ನಾನ್ ನಿಭಾಯಿಸ್ಬೇಡ್ವಾ ಅಂತ ಹೇಳಿದ್ರು. ಇವ್ರು ನೋಡಿದ್ರೆ ನೀನ್ ಮೊದ್ಲು ಮದ್ವೆಗ್ ಹೂವನ್ನು, ಮಿಕ್ಕಿದ್ದೆಲ್ಲ ನಾನ್ ನೋಡ್ಕೊಳ್ತೀನಿ ಅಂತ ಅಮ್ಮ ಅಂದ್ರು. ಕಡೆಗೆ ಅಪ್ಪ ಅಮ್ಮ ಇಬ್ರು ಜಗಳ ಆಡ್ತಿದ್ರು, ನಾನ್ ವಾಪಸ್ ರೂಮಿಗೆ ಬಂದೆ.
ಹೌದಾ? ಅಂದ್ರೆ ನೀವು ನಮ್ ಪ್ರೀತಿ ವಿಚಾರ ಹೇಳಲೇ ಇಲ್ಲ ಅನ್ನಿ.
ಅವರಿಬ್ರು ಜಗಳ ಮುಗ್ದಿದ್ರೆ ತಾನೆ ನಾನ್ ಹೇಳಕ್ಕೆ. ಏನ್ ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ.
ಒಂದ್ ಕೆಲ್ಸ ಮಾಡಿ, ನಿಮ್ ತಾಯಿ ಇನ್ನೊಂದ್ಸರಿ ಯಾವಾಗ್ಲಾದ್ರೂ ಮದ್ವೆ ವಿಚಾರ ನಿಮ್ಮ ಹತ್ರ ಮಾತಾಡ್ತಾರಲ್ವಾ, ಅವಾಗ ನಮ್ಮಿಬ್ರು ಪ್ರೀತಿ ವಿಚಾರ ಹೇಗಾದ್ರೂ ಮಾಡಿ ಅವ್ರಿಗೆ ಹೇಳ್ಬಿಡಿ.
ಅಷ್ಟೇ ಮಾಡ್ಬೇಕೀಗ. ಸರಿ, ನಾನ್ ನಾಳೆ ಬೆಳಗ್ಗೆನೆ ಹ್ಮ್ ಅಮ್ಮನ ಹತ್ರ ಈ ವಿಚಾರವಾಗಿ ಮಾತಾಡ್ ನೋಡ್ತೀನಿ. ಮತ್ತೆ ಅವ್ರು ಇನ್ ಯಾವಾಗ ಕೇಳ್ತಾರೋ ಅದನ್ನೇ ಕಾಯ್ಕೊಂಡ್ ಕೂತ್ಕೊಂಡಿರಕ್ಕಾಗಲ್ಲ. ಆ ತರ ವೇಟ್ ಮಾಡಿದ್ರೆ ಆಮೇಲೆ ನಿಮ್ಮನೇಲಿ ನಿನಗ್ ಬೇರೆ ಹುಡ್ಗನ್ ನೋಡ್ಬಿಟ್ರೆ?
ಹ್ಮ್, ಅದು ಕಷ್ಟನೇ.
ಸರಿ ಪುಷ್ಪ, ನೀನ್ ಆರಾಮಾಗಿ ಮಲ್ಗು, ಯಾವ್ದ್ರ ಬಗ್ಗೆನೂ ಜಾಸ್ತಿ ಯೋಚನೆ ಮಾಡ್ಬೇಡ. Bye, good night.
Okay Praveen, good night.
ಅಮ್ಮ ನಿನ್ ಮದ್ವೆಗ್ ಹೂವನ್ನು, ಇನ್ ಮಿಕ್ಕಿದ್ದೆಲ್ಲ ನಾನ್ ನೋಡ್ಕೊಳ್ತೀನಿ ಅಂತ ಹೇಳಿದಾರೆ. ನಾಳೆ ಬೆಳಗ್ಗೆನೆ ಅವ್ರಿಗೆ ನನ್ ಪ್ರೀತಿ ವಿಚಾರ ಹೇಳ್ಬಿಡ್ತೀನಿ.
ಪ್ರವೀಣ್ ತನ್ನ ತಾಯಿಗೆ ಪ್ರೀತಿ ವಿಚಾರನ ಹೇಳ್ತಾನ? ಅವರೇ ಮದ್ವೆಗೆ ಒಪ್ಕೋತಾರ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನೆಲ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.